ಸ್ನೇಹಿತರೆ, All in One Kannada ಚಾನಲ್ಗೆ ತಮಗೆ ಸ್ವಾಗತ. ಇದು ನಮ್ಮ ಯೂಟ್ಯೂಬ್ನ ಅಫಿಷಿಯಲ್ ಪೇಜ್. ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಬೋದು. ಇವತ್ತು ನಾನು ನಿಮಗೆ ಒಂದು ಹೊಸ ವಿಡಿಯೋನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದ್ರೆ, ಸಾಕಷ್ಟು ನಮ್ಮ ಒಂದು ವ್ಯೂವರ್ಸು ನಮಗೆ ಸಾಕಷ್ಟು ಸಾರಿ ಕಾಮೆಂಟ್ ಮಾಡಿ ಕೆಲವೊಂದು ಕ್ವಶನ್ಗಳನ್ನ ಕೇಳಿದರು, ಸರ್ ಬಿ ಪಿ ಎಲ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಹೇಗೆ ಲಿಂಕ್ ಮಾಡೋದು ಅಂತ. ತುಂಬ ಈಸಿ ಆದಂಥ ಪ್ರೋಸೆಸ್ ಇದೆ, ಆದರೆ ಅದು ಭಾಳ ಜನರಿಗೆ ಗೊತ್ತಿಲ್ಲ. ಅದು ಲೂಪ್ ಹೋಲ್ಸ್ನ ನಿಮಗೆ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸಿಂಪಲ್ ಆಗಿದೆ, ಯಾವುದೇ ಒಂದು ಟೆನ್ಷನ್ ತಗೊಳ್ಳೋಂಥ ಇಲ್ಲ. ನೋಡಿ, ಸಿಂಪಲ್ಲಾಗಿ ನೀವೇ ಹೋಗಿ ಮಾಡ್ಬೋದು. ನೋಡಿ, ಫಸ್ಟು ನೀವು ಗೂಗಲ್ನಲ್ಲಿ ಹೋಗಿ ಹೋಗಿ ನಮ್ಮ ಒಂದು ಕರ್ನಾಟಕ ಸರ್ಕಾರದ Ahaar Ahaar dot N I C dot co dot in website address ಇದು ನೋಡಿ, dot in Ahaar dot K R dot N I C. ಇಲ್ಲಿ ನೋಡಿ, ಈ ಥರ ಒಂದು ವೆಬ್ಸೈಟ್ ಬರುತ್ತೆ. ನಾನು ನಿಮಗೆ ಫಸ್ಟಿಗೆ ಹೋಮ್ನಲ್ಲಿ ಹೋಗಿ ತೋರಿಸ್ತೀನಿ, ಫಸ್ಟಿಂದ ತೋರಿಸ್ತೀನಿ ಯಾವ ಥರ ಒಂದು ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಅಂತ. ನೋಡಿ, ಈ ಥರ ಒಂದು ವೆಬ್ಸೈಟು ಓಪನ್ ಆಗುತ್ತೆ. ನಾನು ಮೊಬೈಲ್ನಿಂದ ಮಾಡ್ತಾಯಿದ್ದೀನಿ, ದಯವಿಟ್ಟು ತಾವು ಮೊಬೈಲ್ನಿಂದ ಕೂಡ ಮಾಡಬಹುದು ಅಥವಾ ನಿಮ್ಮ ಒಂದು ಕಂಪ್ಯೂಟರ್ ಮುಖಾಂತರ ಕೂಡ ಇದನ್ನು ಮಾಡಬಹುದು. ನೀವು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂಥ ನೀವು ಇದನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಈ ಸೇವೆಗಳು ಈ ಸೇವೆಗಳಂತಿದೆ. ಇದನ್ನು ನೀವು ಓಕೆ ಮಾಡಿ. ಈ ಸೇವೆಗಳು ಓಕೆ ಮಾಡಿದ ಮೇಲೆ ನೋಡಿ, ಈ ಸೇವೆಗಳು ಓಕೆ ಆದರೆ ಇಲ್ಲಿ ಬರುತ್ತೆ ಪಡಿತರ ಚೀಟಿ ವಿಧಾನ ಈ ಸ್ಥಿತಿ ಅಂತಿದೆ. ಪಡಿತರ ಚೀಟಿನ ಓಕೆ ಮಾಡ್ಕೊಳ್ಳಿ. ಪಡಿತರ ಚೀಟಿ ಓಕೆ ಮಾಡಿಕೊಂಡು ಕೆಳಗಡೆ ಬಂದ್ಬಿಡಿ, ಸೀದಾ ಡೈರೆಕ್ಟಾಗಿ. ಕೂಪನ್ ಡೌನ್ಲೋಡ್ ಅಂತಂದರೆ ಈ ಥರ ಒಂದು ಬರುತ್ತೆ. ನಿಮ್ಮದು ಡಿಸ್ಟಿಕ್ ಯಾವ ಡಿವಿಷನಲ್ಲಿದೆ ನೋಡ್ಕೊಳ್ಳಿ. ಇದು ಮೇಲಿದ್ದು ಬೆಂಗಳೂರು, ಉಳಿದಿದ್ದ ಕೆಳಗಡೆ ಎಲ್ಲ ನಮ್ಮದು ಬೇರೆ ಡಿಸ್ಟಿಕ್ಗಳು. ಅದನ್ನ ಓಕೆ ಮಾಡಿದರೆ ಇಲ್ಲಿ ನೋಡಿ ಕೆಳಗಡೆ ಬಂತು U I D linking for R C member. ಇದನ್ನು ಓಕೆ ಮಾಡೋಣ. ನೋಡಿ, ಇಲ್ಲಿ ಯು ಐ ಡಿ ನಂಬರ್ ಕೇಳುತ್ತೆ.
ನೋಡಿ, ಯು ಐ ಡಿ ಲಿಂಕಿಂಗ್ ಅಂತ ಬಂತು. ಇದನ್ನು ಓಕೆ ಮಾಡ್ಕೊಳ್ಳಿ. ನಾವು ಓಕೆ ಮಾಡ್ಕೊಂಡ್ರೆ ನಿಮಗೆ ಈ ಥರ ಒಂದು ಇದು ಬರುತ್ತೆ. ಇಲ್ಲಿ ನೋಡಿ, ಒಂದು ಆಧಾರ್ ನಂಬರ್ನ ನಾನೀಗ ಎಂಟ್ರ್ ಮಾಡ್ತಾಯಿದ್ದೀನಿ. ಆಧಾರ್ ನಂಬರ್ ಎಂಟ್ರ್ ಮಾಡಿ ಗೋ ಅಂತಂದರೆ ಅವರು ನಮ್ಮ ಒಂದು ರಿಜಿಸ್ಟರ್ ಮೊಬೈಲ್ಗೆ ಒಂದು ಒ ಟಿ ಪಿ ಕಳಿಸ್ತಾರೆ. ಅದು ನೋಡಿ, ಬಂತು O T P five double seven five eight five. ನೋಡಿ, ಇದೊಂದು ಒ ಟಿ ಪಿ ನಾವೀಗ ಎಂಟ್ರ್ ಮಾಡಿದ್ದೀವಿ. ಈಗ ನೋಡಿ, ಓಕೆ, ನಿಮ್ಮ ಒ ಟಿ ಪಿ ವ್ಯಾಲಿಡೇಟ್ ಆಗಿದೆ, ನೀವು ಒಂದು ಆರ್ ಸಿ ನಂಬರ್ನ ಎಂಟ್ರ್ ಮಾಡಿ ಅಂತ ಹೇಳ್ತಾ ಇದೆ. ನೋಡಿ, ನಾನೊಂದು ಎಂಟ್ರ್ ಮಾಡಿದ್ದೀನಿ ಈಗ ಆರ್ ಸಿ ನಂಬರ್ನ. Ration card number does not exist ತೋರಿಸಿದೆ. ಬಟ್ ನೀವು ಇದೇ ಒಂದು ಪ್ರೊಸೆಸ್ನ ಕಂಪ್ಲೀಟ್ ಮಾಡಿ ಇದು ಓಕೆ ಮಾಡಿದರೆ ಇವಾಗ ನೆಕ್ಸ್ಟ್ ಪೇಜು ನಿಮಗೆ ಲಿಂಕಿಂಗ್ ಆಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಇದು ಫೈನಲ್ಲು, ಇದು ಒಂದು ಪ್ರೋಸೆಸ್ಸು. ದಯವಿಟ್ಟು ತಾವು ಇದು ಮಾಡಿ, ಆಮೇಲೆ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಲಿಂಕ್ ಮಾಡ್ಕೊಳ್ಳಿ. ಲಿಂಕ್ ಮಾಡ್ಕೋಬೋದು ತುಂಬ ಈಸಿಯಾಗಿ. ಯಾಕಂದರೆ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಆಗಲಿಲ್ಲ ಅಂದರೆ ಆ ಒಂದು ಮೆಂಬರ್ಗಳನ್ನ ನೀವು ಅವರ ಒಂದು ರೇಷನ್ ಕಾರ್ಡಿಂದ ಕೈ ಬಿಡಲಾಗುತ್ತಿದೆ. ದಯವಿಟ್ಟು ತಾವು ನೆನಪಿನಲ್ಲಿಟ್ಕೊಳ್ಳಿ, ಸರ್ಕಾರವೇ ಇದೊಂದು ಹೊಸ ಸ್ಕೀಮ್ನ ಓಪನ್ ಮಾಡಿರೋದು. ಯಾರು ತಮ್ಮ ಆಧಾರ್ ಕಾರ್ಡನ್ನ ಬಿ ಪಿ ಎಲ್ ಕಾರ್ಡ್ ಜೊತೆಗೆ ಲಿಂಕ್ ಮಾಡಿಲ್ವೋ ಅಂಥವರ ಹೆಸರನ್ನು ಅವರ ಬಿ ಪಿ ಎಲ್ ಕಾರ್ಡ್ನಿಂದ ತೆಗೆದು ಹಾಕಲಾಗುತ್ತಿದೆ ಆಟೋಮೆಟಿಕ್ಕಾಗಿ. ಅದಕ್ಕೆ ದಯವಿಟ್ಟು ತಾವು ಇದು ಒಂದು ಲಾಭನ ಪಡ್ಕೊಂಡು ಇದರ ಒಂದು ಲಿಂಕನ್ನು ನೀವು ನೀವೇ ಸ್ವತಃ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟ್ರಿಂದ ಮಾಡ್ಕೋಬೋದು. ಧನ್ಯವಾದಗಳು. ನಮ್ಮ ವಿಡಿಯೋ ನೋಡ್ತಾ ಇರಿ. ನಮಸ್ಕಾರ.